ಮತ್ತೆ Radhakka Panchayathi ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಹೆಂಗಿರುತ್ತೆ ಈ ಜಿ ಬಿ ಎದಲ್ಲಿ ಓಡಾಡುವ ಮಷೀನ್ ಅಂದ್ರೆ ಒಂದು ಚೂರು ಕಡ್ಡಿ ಕಸ ಏನೂ ಉಳ್ಸಲ್ರಿ ಸರ್, ಹೆಂಗಿರುತ್ತದು?
ಮೇಡಮ್, ರಸ್ತೆ ಗುಡಿಸೋ ಅಂತ ರಸ್ತೆ ಗುಡಿಸೋ ಅಂಥದ್ದು ವ್ಯಾಕ್ಯೂಮ್ ಕ್ಲೀನರ್ ಥರ ದೊಡ್ಡ ಸೈಜಿನ ವ್ಯಾಕ್ಯೂಮ್ ಕ್ಲೀನರ್ ಅಷ್ಟೇ ಅದು.
ಹೆಂಗೆ ರಸ್ತೆ ಗುಡ್ಸೋದು? ಹಾ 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 ಅಂದ್ರೆ ನಮ್ಮ ಪೌರ ಕಾರ್ಮಿಕರಿಗೆ ಏನು ಕೆಲಸ ಇರಲ್ಲ.
ತಾವು ನೋಡಿರ್ತೀರ, ರಾತ್ರಿ ಹೊತ್ತು ಓಡ ಪೌರ ಕಾರ್ಮಿಕರ ಕೆಲಸ ಇರುತ್ತೆ ಇದು ರಸ್ತೆಗಳನ್ನ ಕ್ಲೀನ್ ಮಾಡೋಕ್ಕೆ, ಮುಖ್ಯ ರಸ್ತೆಗಳನ್ನ ಮುಖ್ಯ
ಹಾ ಹಾ
ಮತ್ತೆ ಮತ್ತೆ ಮತ್ತೆ
ರಸ್ತೆಗಳನ್ನ ಕ್ಲೀನ್ ಮಾಡೋ
ತಡ್ರಿ
ಇದರಲ್ಲಿ ಹುಬ್ಳಿ ನಗರ
ಅಂಥದ್ದಕ್ಕೆ
ಸರ್, ನಮ್ಗೆ
ಸರ್, ಹುಬ್ಳಿ ನಗರದಲ್ಲಿ ಯಾಕೆ ಯಾಕೆ ಸರ್ ಪರ್ಚೇಸ್
ಮುಖ್ಯ ರಸ್ತೆ
ತಡ್ರಿ ಸರ್,
ಮಾಡಿದ್ರು ಮೇಡಮ್?
ಮುಖ್ಯ ರಸ್ತೆ
ನೀವು ನಮ್ಗೆ
ಯಾಕೆ ಮೇಡಮ್ ಪರ್ಚೇಸ್ ಮಾಡಿದ್ರು?
ಮುಖ್ಯ ಹುಬ್ಳಿನಲ್ಲಿ ಕಾರ್ಪೊರೇಷನ್
ಮಾಹಿತಿ ಇಲ್ಲ ಸರ್, ಜನರಿಗೆ ಒಂದು ಕ್ಯೂರಿಯಾಸಿಟಿ ಇರಲ್ವಾ ಪ್ರದೀಪ್ ಅವರೇ?
ಅಲ್ಲ, ಅಲ್ಲೂ ಬಾಡಿಗೆ ಐತಲ್ಲ.
ಅಲ್ಲ, ಒಂದ್ ನಿಮಿಷ ರೀ, ಹುಬ್ಳಿನಲ್ಲಿ
ಒಂದ್ ನಿಮಿಷ, ಜನರಿಗೆ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಹೆಂಗ್ ಕೆಲಸ ಮಾಡುತ್ತೆ ಅಂತ. ನೀವು ಭಾರಿ ಮಿಷಿನ್ ಬಗ್ಗೆ ಮಾತಾಡ್ತಾ ಇದ್ದೀರಿ, ಕೋಟಿಗಟ್ಟಲೆ ಕೊಟ್ಟು ತರೋ ಮಷೀನು ಹೆಂಗ್ ಕೆಲಸ ಮಾಡುತ್ತೆ ಅಂದ್ರೆ ಸರ್, ಈಗ ನಮ್ಮ ಚಾಮರಾಜಪೇಟೆಯಲ್ಲಿ ನಮ್ದು M G K Murthy layout road sir, ಆ ರೋಡಿಗೆ ಬರ್ತದ ಆ ಮಿಷನು?
ಗಲ್ಲಿ ರೋಡಿಗಲ್ಲ ಮೇಡಮ್ ಇರೋದು, ನಾನು ಅದನ್ನೇ ಹೇಳಿದ್ದು, ಮೇನ್ ರೋಡ್ಗೆ main road dollars ಯಾಕೆ ಈ ಮುಖ್ಯ ರಸ್ತೆ ನಿಮ್ಮ ಕಚೇರಿ ಎದುರುಗಡೆ ದೊಡ್ಡ ರೋಡ್ ಇಲ್ವಾ?
ಗಲ್ಲಿ ರೋಡ್ಗಲ್ವಾ? Dollars colony, dollars ಕಾಲ್ ಹಾಂ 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 ಇಲ್ಲಿ ಅಂದ್ರೆ ಅಲ್ಲಿ ಪೌರ ಕಾರ್ಮಿ ಮಷಿನ ಎಲ್ಲ ಕಸ ಎಲ್ಲ ತಗೊಂಡು ಹಾಂ ಹಾಂ
ಇದನ್ನ ಸ್ವೀಪ್ ಮಾಡೋದು ಬೇಡವಾ? ಸೊ ಇದನ್ನ ಮಿಷಿನಲ್ಲಿ ಮಾಡಿಸೋವಂಥದ್ದು. ಮಷೀನ್ ಎಲ್ಲ ಕಸ ತಗೊಳ್ಳಲ್ಲ, ಮಷೀನ್ ಒಳಗಡೆ ಎರಡು ಇದಿರುತ್ತೆ, ಬುಷಸ್ ಇರುತ್ತೆ, ಅದು ತಿರುಗ್ತಾ ಹೋಗ್ತಾ ಇರುತ್ತೆ.
ಹಾಂ ಹಾಂ ಏನ ಎಲ್ಲ ಸಕ್ ಮಾಡುತ್ತೆ, ಎಲ್ಲ ಕಸನ ಸಕ್ ಮಾಡುತ್ತೆ.
ಅದರಲ್ಲಿ ಇದನ್ನ ಏನು ವ್ಯಾಕ್ಯೂಮ್ ಕ್ಲೀನರ್ ಥರ ಎಳೆಯುತ್ತೆ, ಅದು ಗಾಳಿ ಸಕ್ ಮಾಡುತ್ತೆ, ಕಸ ಮಣ್ಣು ಈ ಥರದ್ದೆಲ್ಲ ಇದನ್ನ ಸಕ್ ಮಾಡುತ್ತೆ.
ಹಾಂ
ಅದನ್ನ ಡಂಪಿಂಗ್ ಯಾರ್ಡಿಗೆ ತೊಗೊಂಡೋಗಿ ಹಾಕ್ತಾರೆ.
ಸಕ್ ಮಾಡಿ ಹ್ಞೂ ಹ್ಞೂ ಹಾಗಾದ್ರೆ ನಿಮ್ಗೆ ಜನನೇ ಬೇಕಾಗಿಲ್ಲ, ಎಲ್ಲ ಮಷಿನ್ ಮಾಡ್ತವೆ, ಎಲ್ಲ ಮಷಿನ್ ಮಾಡ್ತವೆ.
ಸೊ ಇದನ್ನ ಮಾಡೋದಕ್ಕೆ, ನಿರ್ವಹಣೆ ಮಾಡೋದಕ್ಕೆ ಏಜೆನ್ಸಿ ಅವ್ರಿಗೆ ಕೊಟ್ಟಿರುವಂಥದ್ದು. ಹೇಳಿ, ಜನನೂ ಬೇಕಲ್ಲ, ಅದು ನಿರ್ವಹಣೆ ಯಾರು ಮಾಡ್ತಾರೆ? ಗಾಡಿ ಓಡ್ಸೋಕೆ ಡ್ರೈವರ್ ಬೇಡವಾ?
ನಮ್ಮ ನನಗಂತೂ ಕೆಟ್ಟ ಕ್ಯೂರಿಯಾಸಿಟಿ ಇದೆ ಅಪ್ಪ, ಈ ಮಷಿನ್ಗಳು ಎಷ್ಟು ಉಪಯೋಗ ಆಗ್ತವೆ, ಇದಕ್ಕೆ ಇಷ್ಟು ದುಡ್ಡು ಸುರಿದಿರೋದು, ಇಷ್ಟು ಇಷ್ಟು ದುಡ್ಡು ಸುರಿದಿರೋದ್ರಿಂದ ಇದು ಯಾವ ಲೆವೆಲ್ಗೆ ಕೆಲಸ ಮಾಡುತ್ತೆ, is it worth or not, ಅದ್ರ ಬಗ್ಗೆ ಜನರ ಕ್ಯೂರಿಯಾಸಿಟಿ ಇದೆ.
ಅದು ಮಷಿನ್ಗಳು ಆಲ್ರೆಡಿ ಯೂಸ್ ಮಾಡ್ತಿದ್ದಾರೆ. ಏಳು ವರ್ಷಕ್ಕೆ ನಲ್ವತ್ತೈದು
ಯಂಗ್ಸ್ಟರ್ ಎಂಪವರ್ಮೆಂಟ್ ಪಾರ್ಟಿ ಎಲ್ಲಿದೆ ಅದು?
ಪಕ್ ಪಾರ್ಟಿ ನಮ್ಮದು ಇಲ್ಲಿ ಬೆಂಗಳೂರಲ್ಲೇ ಸ್ಟಾರ್ಟ್ ಆಗಿರೋದು. ನಾವು ಹೊಳೆ ನರಸೀಪುರದವರು.
ಓಕೆ ಓಕೆ
ರಾಜ್ಯಾದ್ಯಂತ ತೊಂಬತ್ತಾರು ಎಮ್ ಎಲ್ ಎ ಕ್ಯಾಂಡಿಡೇಟ್ಗಳನ್ನ ನಿಲ್ಲಿಸಿ ಇದೇ ಕಾಂಗ್ರೆಸ್ ಸರ್ಕಾರಕ್ಕೆ ಸಪೋರ್ಟ್ ಕೊಟ್ಟು ಇವತ್ತು ನಾವೇ ಗತಿ ಇಲ್ದಂಗೆ ಕೂತಿದ್ದೀವಿ.
ಹಾಂ ಏ ಏನು
ಒಂದು
ನಮಗೆ
ಸರ್?
ಯಾಕಂದ್ರೆ ಒಂದು ಬೆಂಬಲ ಕೊಡಬೇಕಾದ್ರೆ ನಿಮಗೆ ನಿಮ್ಮ ಹತ್ರ ಸಪೋರ್ಟ್ ಇದೆ ಅಂತ ಹೇಳಿದ್ರೆ, ನಿಮ್ಮ ಹತ್ರ ಜನ ಇದೆ ಅಂತ ಹೇಳಿದ್ರೆ ಬಂದು ಸಪೋರ್ಟ್ ಕೇಳೋ ರೀತಿ ಬೇರೆದಿರುತ್ತೆ.
ಅದೇ ಎಮ್ ಎಲ್ ಎ ಕ್ಯಾಂಡಿಡೇಟ್ ನಿಲ್ಲಿಸಿ ನಮಗೆ
ನೀವು ಅಧಿಕಾರಕ್ಕೆ ಬಂದ್ಮೇಲೆ ಈಗ ಇವರು ಹೇಳಿದ್ರು ಪ್ರದೀಪ್ ಅವರು, ಗಾಡಿಗಳಿದೆ ಅಂತ, ನೀವು ಗಾಡಿಗಳನ್ನೇ ನಾನು ನೋಡಿಲ್ಲ ರಸ್ತೆ ಗುಡಿಸೋದು ಅಂತ ನೀವು ಹೇಳಿದ್ರಿ. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ ವಿಚಾರವಾಗಿ ಆ ಗಾಡಿಗಳು ಬಂದವೆ, ಆದ್ರೆ ನಾವು ನೋಡಿಲ್ಲ ಅಷ್ಟೇ.
ಹ್ಞೂ
ಆಮೇಲೆ ಇವರು ಫೋರ್ ಪರ್ಸೆಂಟ್ ರಿಸರ್ವೇಶನ್ ಅಂತ ಮುಸಲ್ಮಾನರಿಗೆ ನಾವು ಕಾಂಗ್ರೆಸ್ ಪಕ್ಷ ಏನ್ ಮಾಡಿದಾರಂದ್ರೆ, ನಾನು ಒಬ್ಬ ಮುಸ್ಲಿಮ್ಸ್ ಆಗಿ ನಮಗೆಲ್ಲ ಲೀಸ್ಗೆ ಹಾಕಿಸ್ಕೊಂಡವ್ರು ಅವರು. ಅವ್ರು ಇರೋ ಗಂಟ ನಾವು ಮುಸಲ್ಮಾನರು ಅವ್ರಿಗೆ ಓಟ್ ಹಾಕ್ಬೇಕು,
ನಾವ್ಯಾಕೆ ಲೀಸ್ ಹಾಕ್ಸ್ಕೊಳ್ಳೋಣ ರೀ?
ಹಾಂ
ಹಾಂ,
ಬೇರೆ ಆಪ್ಷನ್ ಇಲ್ವಲ್ಲ. ಯಾಕಂದ್ರೆ ಜನಗಳಿಗೆ ಹಾ ಆ ಥರ.
let him finish. ಹ್ಞೂ
ಈಗ ಅದೇ ವಿರೋಧವಾಗಿ I M A ಹಗರಣ ಯಾಕಾಯ್ತು ಅಂತ ಹೇಳಿದ್ರೆ ಅದು ಬಿ ಜೆ ಪಿ ಅವ್ರು ಎತ್ತಿದ್ದು ಅಂತ ಹೇಳ್ತಾರೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ಹಗರಣ ಮಾಡಿರೋರು ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಾರೆ. ಆಮೇಲೆ ವಾಲ್ಮೀಕಿ ಹಗರಣ ಆಯ್ತು ಅಂತ, ಹಾ ಹೌದು.
ಮಂತ್ರಿಗಳಾಗಿದ್ದಾರೇನೋ ಪಾಪ.
ರೋಷನ್.
ಬಹಳಷ್ಟು ನೀವು ಜನಗಳ ಪರವಾಗಿ ಒಂದು ಧ್ವನಿಯಾಗಿ ರಾಜ್ಯದಲ್ಲಿ ಒಂದು ನೀವು ನಿಮ್ಮನ್ನ ರಾಜ್ಯ ಹೇಳಬೇಕು ಅಂತ ಹೇಳಿದ್ರೆ ಪೊಲಿಟಿಷಿಯನ್ಸ್ಗೆ ಒಂದು ಫ್ಯಾನ್ ಅಂತ ಇರ್ತಾರೆ, ಆಮೇಲೆ ಸಿನಿಮಾ ಆರ್ಟಿಸ್ಟ್ಗಳಿಗೆ ಒಂದು ಫ್ಯಾನ್ ಅಂತ ಇರ್ತಾರೆ. ಇಡೀ ರಾಜ್ಯವನ್ನು ಒಂದು ಫ್ಯಾನ್ ಆಗಿ ಸೇರೋದಂದ್ರೆ ನಿಮಗ್ ಮಾತ್ರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಯ್ಯಯ್ಯೋ, ನೀವು ಅದನ್ನೇ ಹೇಳ್ತಿದ್ದೀರಾ, ನಾನು ಏನೋ ಹೇಳ್ತಿದ್ದೀರನ್ನ.
ನಾನೊಬ್ಬ ಪೊಲಿಟಿಷಿಯನ್ ಆಗಿ ನಾನೊಬ್ಬ ಪೊಲಿಟಿಷಿಯನ್ ಆಗಿ ಯಾಕಂದ್ರೆ Politics ಅಂದ್ರೆ ನಮಗೆ ಬಹಳ ಇಷ್ಟ. ಯುವಕರು ಇವತ್ತಿನ ಕಾಲದಲ್ಲಿ ಮೂವತ್ತು ಮೂವತ್ತು ವರ್ಷ ದುಡಿದ್ರೂ ಕೂಡ ಈ ಜೆ ಸಿ ಪಿ ಪಕ್ಷಗಳಲ್ಲಿ ಯಾವತ್ತೂ ಕೂಡ ಆ ಯುವಕರನ್ನ ಮುಂದೆ ಬರುವಂತ ಅವಕಾಶ ಕೊಡಲ್ಲ. ಸೊ ಹಾಗಾಗಿ ನಾನು ಹೇಳೋದೇನಂದ್ರೆ, ಇವತ್ತು ಬಹಳ ಮುಖ್ಯವಾಗಿ ಇವರ ಸಾಧನೆಗಳೆಲ್ಲ ಜನ ನೋಡಿದ್ದಾರೆ. ಮುಂದಿನ ವರ್ಷ ಇವ್ರಿಗೆ ಬರೋ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ತೋರಿಸ್ತಾರೆ.
ಮನೆ ಕಳಿಸ್ತಾರಾ?
ಈ ಸ ಹಾ ಅದು ಅವ್ರಿಗೆ ಸೇರಿದಲ್ಲ, ಯಾಕಂದ್ರೆ ನಾವು ಹೇಳಂಗಿಲ್ವಲ್ಲ.
ಹ್ಮ್ ಹ್ಮ್
ನಾವು ಹೇಳಿದ್ರೆ ನಾವು ಮುಸಲ್ಮಾನ್ ಆಗಿ ಕಾಂಗ್ರೆಸ್ ಕಾ ಖಿಲಾಫ್ ಬೋಲ್ಯಾ ಅಂತಾರೆ, ಯಾಕಂದ್ರೆ ನಮ್ಗೆ ಲೀಸ್ಗೆ ಹಾಕೊಂಡಿದಾರಲ್ಲ, ಜಿ ಹುಜೂರ್ ಅಂತ ಹೇಳ್ಬೇಕು ನಾವು.
ಹ್ಮ್ ಜಿ ಹುಜೂರ್ ಅನ್ಬೇಕಾ?
ಸೊ ಮುಖ್ಯವಾಗಿ ಮೇಡಮ್, ಇವತ್ತು ರಾಜಕಾರಣದಲ್ಲಿ ಎಲ್ಲಾ ಪಕ್ಷಗಳಿಗೂ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇವತ್ತು ಈ ದೇಶದ ಬೆನ್ನೆಲುಬು ಅಂತ ಹೇಳಿದ್ರೆ ರೈತರು. ಆ ರೈತರೇ ಕಷ್ಟದಲ್ಲಿದ್ದಾರೆ, ಅವರ ಶಾಪ ಯಾರಿಗೂ ಕೂಡ ಬಿಡೋದಿಲ್ಲ. ಅಂಥವ್ರು ಮುನ್ನೂರು ಕೋಟಿ ಸಕ್ಕರೆ ಕಾರ್ಖಾನೆ ಮುನ್ನೂರು ಕೋಟಿಯಲ್ಲಿ ಇದೆ, ಅದನ್ನ ಎಂಟ್ನೂರು ಕೋಟಿ ಸಾಲ ಆಗಿದೆ ಅವ್ರದ್ದು. ಈ ರೈತರಿಗೆ ಕೊಡುವಂತ ಸಾಲ ಮನ್ನಾ ಯಾವುದೇ ರೀತಿ ಆಗಿಲ್ಲ. ಇದಕ್ಕೆ ನಾನು ಹೇಳೋದು
ಸರ್, ನೀವು ಈ ಹಂಡ್ರೆಡ್ಗೆ ಎಷ್ಟು ಪರ್ಸೆಂಟೇಜ್ ಮಾರ್ಕ್ಸ್ ಕೊಡ್ತೀರಿ ಅವ್ರ ಸಾಧನೆ?
ಮೇಡಮ್, ಹನ್ ಅವ್ರಿಗೆ ಹಂಡ್ರೆಡ್ಗೆ ಹಂಡ್ರೆಡ್ ಕೊಡಬೇಕು. ಯಾಕಂತ ಹೇಳಿದ್ರೆ ಅವ್ರು ಎಲ್ಲಾ ಕೆಲಸನೂ ಮಾಡಿದ್ದಾರೆ. ಜನಗಳ ಹತ್ರ ಕೇಳಬೇಕು ಅಂತ ಹೇಳಿದ್ರೆ ಒಂದು ಮೂರೋ ಎರಡೋ ಪರ್ಸೆಂಟ್ ಕೊಡ್ಬೋದು ಮೇಡಮ್.
ಇವತ್ತು ತಾವು ಹೇಳ್ದಂಗೆ ತಾವೇ ಎಲ್ಲ ಹೇಳಿದ್ರಿ, ಎಂಬತ್ತು ಪರ್ಸೆಂಟ್ ಇವತ್ತು ಅವರು ಹೇಳ್ತಾ ಇರೋದು, ಗುತ್ತಿಗೆದಾರರು ಹೇಳ್ತಾ ಇರೋದು ಎಂಬತ್ತು ಪರ್ಸೆಂಟು ಅಷ್ಟು ಮಟ್ಟಕ್ಕೆ ಇವ್ರು ಹೋಗಿದ್ದಾರೆ.
ಎಂಬತ್ತು ಪರ್ಸೆಂಟ್ ಅಂದ್ರೆ ಮಣ್ಣು ತಿನ್ಬೇಕಾಗತ್ತೆ ಸರ್.
ಆಮೇಲೆ ಎಸ್ ಸಿ ಎಸ್ ಟಿ ಹಣವನ್ನು ಅವ್ರಿಗೆ ಗೊತ್ತಿಲ್ಲ, ಎಲ್ಲ ಯಾಮಾರಿಸ್ಬಿಟ್ಟು ಯಾಮಾರಿಸ್ಬಿಟ್ಟು ಅವ್ರ ಹಣ ಎಲ್ಲ ಲೂಟಿ ಹೊಡಿತಾರೆ. ಎಲ್ಲ ಇಲಾಖೆಗಳಲ್ಲಿ ಒಂದು ಇಲಾಖೆಗಳು ಇವ್ರು ಬಿಟ್ಟಿಲ್ಲ, ಅಷ್ಟು ವ್ಯವಸ್ಥೆ ಮಾಡ್ತಾಯಿದ್ದಾರೆ. ಆಶಾ ಕಾರ್ಯಕರ್ತರು ಸಂಬಳ ಇಲ್ಲ, ಔಟ್ಸೋರ್ಸಲ್ಲಿ ಕೆಲಸ ಮಾಡೋರಿಗೆ ಸರಿಯಾಗಿ ಸಂಬಳ ಕೊಡ್ತಾ ಇಲ್ಲ, ಮೂರು ತಿಂಗಳಾದರೂ ಕೊಡ್ತಾಯಿಲ್ಲ. ಹೆಣ್ಮಕ್ಳು ಹೆಂಗೆ ಜೀವನ ಮಾಡ್ತಾರೆ ಮೇಡಮ್? ಅವ್ರು ಹೇಳ್ದಾಗೆ ಎರಡು ಪರ್ಸೆಂಟು ಮೂರು ಪರ್ಸೆಂಟು ಎಲ್ಲ ಅವ್ರಿಗೆ ಕೊಡಲಿಕ್ಕೆ ಇದಿಲ್ಲ ಮೇಡಮ್. ಅಷ್ಟು ನಾನಿಲ್ಲ ಎರಡು ಅವರ ಮೂರಾದರೂ ಕೊಟ್ಟವ್ರು ನಾನು ಎರಡೂ ಕೊಡೋಕ್ಕಿಲ್ಲ ಮೇಡಮ್.
ಹಂಡ್ರೆಡ್ಗೆ ನೀವೆಷ್ಟು ಕೊಡ್ತೀರಿ ಸರ್?
ನಿಮ್ಗೆಲ್ಲರಿಗೂ ಗೊತ್ತಿತ್ತು, ಸಾರಿಗೆ ಇಲಾಖೆ ಇಲಾಖೆ ದಿವಾಳಿ ಎದ್ದೋಗಿತ್ತು ಅವತ್ತಿನ ದಿವಸ. ನಮ್ಮ ಸಂಸದರಾದ ತೇಜಸ್ವಿ ಸೂರ್ಯ ಅವರು ಹೇಳ್ತಾ ಇದ್ರು ಖಾಸಗೀಕರಣ ಮಾಡಬೇಕು ಅನ್ನೋದನ್ನು. ಅಂಥ ಇಲಾಖೆಯನ್ನು ಇವತ್ತಿನ ದಿವಸ ಶಕ್ತಿ ಯೋಜನೆ ಇಷ್ಟೊಂದು ಫ್ರೀ ಕೊಟ್ಟರೂ ಸಹ ಇವತ್ತು ಸದೃಢವಾಗಿ ನಡೆಯೋ ಒಂದು ರೀತಿಯಲ್ಲಿ ಮಾಡ್ದಿರೋದು ಅದೇ ಸಾರಿಗೆ ಇಲಾಖೆಯ ಸಚಿವರು. ಸೊ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ತಗೋಬೋದು. ಏನು ಮಾಡಿಲ್ಲ ಅನ್ನೋದಕ್ಕೆ ಎಲ್ಲ ಮಾಡಿ ತೋರಿಸಿದ್ದೀವಿ ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ಆಗಿ ಹೇಳ್ತಾ ಇದ್ದೀನಿ. ಅನ್ ಆದರೆ ಈ ಒಂದು ಕಾರ್ಯಗಳನ್ನು, ಈ ದೇವಸ್ಥಾನದ್ದು, ಈ ಮುಜರಾಯಿ ಇಲಾಖೆಯನ್ನು ಈ ಮಟ್ಟಿಗೆ ಈ ಬಿ ಜೆ ಪಿಯವರು ಯಾಕೆ ಮಾಡಿರಲಿಲ್ಲ ಮೇಡಮ್ ಈ ಮೊದಲು?
ಹ್ಞೂ
ರಾಜಣ್ಣ ಅವರು ಹೇಳಿದರೆ ಮುಸ್ಲಿಂ ಸಮುದಾಯಕ್ಕೆ ಆಪ್ಷನ್ ಇಲ್ಲ ಅಂತ ಕಾಂಗ್ರೆಸ್ ಸರ್ಕಾರಕ್ಕೆ ನೀವು ಯಾವ ಥರ ಒಂದು ಮಾತಂದ್ರೆ, ಅಧಿಕಾರಕ್ಕೆ ಬಂದಿರೋದೇ ಒಂದು ಮುಸ್ಲಿಂ ಮತ್ತು ದಲಿತ ಸಮುದಾಯದಿಂದ ಈ ಈ ಸರ್ಕಾರ.
ಹಾಂ
ಆದರೆ ಮುಸ್ಲಿಂ ಸಮುದಾಯಕ್ಕೆ ಒಂದು ಕಡೆಗಣಿಸ್ಲಿ ಓಕೆ, ಆದರೆ ಓಪನ್ ಆಗಿ ಹೇಳ್ತಾರೆ ಮುಸ್ಲಿಂ ಕಮ್ಯುನಿಟಿ ಏನು ವ್ಯಾಲ್ಯೂಯೇಷನ್ ಇಲ್ಲ ಅಂತ. ಅದು ನಮಗೊಂದು ತುಂಬ ಹರ್ಟ್ ಆಗಿದೆ.
ವಕ್ಫ್ ಭೂಮಿಗಳನ್ನ ಉಳಿಸ್ತೀವಿ ಅಂತ ಹೇಳ್ಬಿಟ್ಟು ಮುಸಲ್ಮಾನರ ವಿರುದ್ಧ ಇಷ್ಟೆಲ್ಲ ಹೋರಾಟ ಮಾಡಿದ್ರಪ್ಪ ಜೆ ಡಿ ಎಸ್ನವ್ರು.
ಏ ನೀವು ಮಾಡಿದ್ದು ಹೇಳ್ರಿ, ಅವ್ರದ್ದು ಹೇಳ್ಬೇಡ್ರಿ, ನಿಮ್ದು ಹೇಳಿ ನೀವು.
ಅಲ್ಲ ಅಲ್ಲ, ಅದಕ್ಕೆ ಮುಸ ಇವ್ರೇನ್ ಹೇಳ್ತಾರೆ, ಮುಸಲ್ಮಾನರನ್ನ ದತ್ತು ತಗೊಂಡ್ಬಿಟ್ಟಿದೀವಿ ಅಂತ ಹೇಳ್ತಾರಲ್ಲ.
ಹೌದು ಹೌದು.
ಇವತ್ತು ವಕ್ಫ್ ಭೂಮಿಗಳನ್ನ ಇದೇನು ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಒಂದು ಆದೇಶದ ಆದೇಶ, ಸುಪ್ರೀಂ ಕೋರ್ಟ್ ಆದೇಶ ಇದೆ, ಅದ್ರ ಪ್ರಕಾರ ನಾವು ಉಳಿಸುವಂಥದ್ದಲ್ಲ.
ನೀವು ಉಳಿಸಿದ್ದೀರಾ? ಹಾ, ನೀವೇನು ಮಾಡಿದ್ದೀರಿ ಅದನ್ನ ಹೇಳಿ.
ಸುಪ್ರೀಂ ಕೋರ್ಟ್ ಆದೇಶವನ್ನ ಕೇಳಿಸ್ಕೊಳ್ಳಿ. ಮುಖ್ಯ
ಮುಸಲ್ಮಾನರಿಗೆ ನೀವೇನ್ ಮಾಡಿದ್ದೀರಿ ಅಂತ ಕೇಳ್ತಿದಾರೆ, ಹೇಳಿ.
ಈಗ ನಾಲ್ಕು ಪರ್ಸೆಂಟ್ ಈಗ ನಾಲ್ಕು ಪರ್ಸೆಂಟ್ ಮೀಸಲಾತಿ ತೆಗ್ದಿದ್ಯಾರು ಮುಸಲ್ಮಾನರಿಗೆ?
ಹಾ ಹಾ ಹಾ, ನೀವೇನ್ ಮಾಡಿದ್ರಿ?
ಬಿ ಜೆ ಪಿ ಸರ್ಕಾರದವರು. ಅದನ್ನು ಕೊಡೋಂಥ ಕೆಲಸ ಯಾರು ಮಾಡ್ತಿರೋದು?
ಹ್ಮ್ ಹಾ
ಕಾಂಗ್ರೆಸ್ ಮಾಡ್ತಿರೋವಂಥದ್ದು. ಸೊ ನಾವು ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದಾದ ನಂತರ ಅಲ್ಪಸಂಖ್ಯಾತರ ಕಲ್ಯಾಣ, ಅಲ್ಪಸಂಖ್ಯಾತರ ನಿಧಿ, ಅಲ್ಪಸಂಖ್ಯಾತರ ಕಾಲೋನಿಗಳಿಗೆ
ಹಾ, ಏನ್ ಮಾಡಿದ್ರಿ? ಹಾ, ಏನ್ ಮಾಡಿದ್ರಿ?
ವಾಪಸ್ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತ ಹೇಳಿದ್ರಿ, ಎಲ್ಲಿದೆ?
ಅಲ್ಪಸಂಖ್ಯೆ ಮಾಡ್ತೀವಿ ಅಂತ ಹೇಳಿದೀವಿ, ಮಾಡ್ತೀವಿ.
ಎಲ್ಲ ಇದು ಎರಡು ವರ್ಷ.
ಎಲ್ಲಿ?